ಮನೆಯಲ್ಲಿ ಫ್ರಿಡ್ಜ್ ಬಳಸೋದು ಈಗ ಸಾಮಾನ್ಯ ಸಂಗತಿ. ಅದರಲ್ಲೂ ಅವಿಭಕ್ತ ಕುಟುಂಬ ಪದ್ಧತಿ ಮರೆಯಾಗಿ ಸಣ್ಣ ಕುಟುಂಬಗಳು ಹೆಚ್ಚಾದ ನಂತರವಂತೂ ಮನೆಯಲ್ಲಿ ಮೂರ್ನಾಲ್ಕು ಸದಸ್ಯರು ಇರೋದ್ರಿಂದ ಫ್ರಿಡ್ಜ್ ಬಳಕೆಯಂತಹ ಅನುಕೂಲವನ್ನ ಜನರು ಅವಲಂಬಿಸಿರ್ತಾರೆ. ಆಹಾರ ಕೆಡದಂತೆ ಉಳಿಯಲು, ಹೆಚ್ಚುವರಿ ಆಹಾರ ಉಳಿದ್ರೆ ಅದನ್ನ ತೆಗೆದಿರಿಸಲು, ನಾಳೆಗೇನಾದ್ರೂ ಅಡುಗೆ ಮಾಡೋದಿದ್ರೆ ಅದಕ್ಕೆ ಪೂರಕ ತರಕಾರಿ ಮತ್ತಿತರ ವಸ್ತುಗಳನ್ನ ಹೆಚ್ಚಿ ಇರಿಸಲು ಫ್ರಿಡ್ಜ್ ಅನುಕೂಲ. ಆದ್ರೆ ಫ್ರಿಡ್ಜ್ ಬಳಸುವವರು ಅದರ ನಿರ್ವಹಣೆಯ ಕುರಿತು ಕೂಡ ತಿಳಿದುಕೊಳ್ಳೋದು ಅಗತ್ಯ. ಬೇಸಿಗೆ ಕಾಲ ಶುರುವಾಗಿದೆ. ಈ ಸಂದರ್ಭ ತಣ್ಣೀರು ಕುಡಿಯಲು ಮತ್ತು ಆಹಾರವನ್ನ ಕೆಡದಂತೆ ಉಳಿಸಲು refrigerator ಅನ್ನ ಬಳಸಲಾಗುತ್ತೆ. ಈಗ ಫ್ರಿಡ್ಜ್ ಎಲ್ಲರ ಮನೆಗಳಲ್ಲಿ ಸಾಮಾನ್ಯವಾಗಿದೆ. ಜನರು ಇದನ್ನ ಬಳಸೋದನ್ನ ರೂಢಿಸ್ಕೊಂಡಿದ್ದಾರೆ. ಇದನ್ನ ಸುಲಭವಾಗಿ ಉಪಯೋಗಿಸಬಹುದು, ಬೇಗನೆ ಹಾಳಾಗೋದಿಲ್ಲ ಎಂದು ಬಳಕೆದಾರರು ಅಸಡ್ಡೆಗಿಂದ ಏನನ್ನಾದ್ರೂ ಮಾಡ್ತಾರೆ. ಆದ್ರೆ ಇದು ಭಾರಿ ನಷ್ಟವನ್ನ ಉಂಟು ಮಾಡಬಹುದು. refrigerator ನಿಂದ ಉಂಟಾಗುವ ಕೆಲ ಅನಾನುಕೂಲಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಇದೆ. ಅಲ್ಲದೆ refrigerator ಅನ್ನ ಗೋಡೆಗಿಂತ ಎಷ್ಟು ದೂರದಲ್ಲಿ ಇಡಬೇಕು ಎಂಬ ವಿವರ ನೀಡಲಾಗಿದೆ. ಜೊತೆಗೆ ಇದರಿಂದ ಆಗುವ ಹಾನಿಯ ಬಗ್ಗೆಯೂ ವಿವರಿಸಲಾಗಿದೆ. ಅನೇಕರು refrigerator ಅನ್ನ ಗೋಡೆಯ ಹತ್ತಿರ ಇರಿಸ್ತಾರೆ. ಆದ್ರೆ ಹೀಗೆ ಇಡೋದ್ರಿಂದ refrigerator ನ ಹಿಂದೆ ಗಾಳಿಯ ಚಲನೆ ಆಗೋದಿಲ್ಲ. refrigerator ನ ಸುರುಳಿಗಿಂದ ಹೊರಬರುವ ಶಾಖ ಹಿಮ್ಮುಖವಾಗತ್ತೆ. ಇದರಿಂದ ಫ್ರಿಡ್ಜ್ ಒಳಗಿನ ಉಷ್ಣತೆಯು ಹಲವು ಬಾರಿ ಹೆಚ್ಚಾಗತ್ತೆ. ಜೊತೆಗೆ ಫ್ರಿಡ್ಜ್ ತನ್ನ ಸಾಮರ್ಥ್ಯಕ್ಕಿಂತ ಕಡಿಮೆ ತಂಪಾಗತ್ತೆ. ಫ್ರಿಡ್ಜ್ನ ಒಳಗಿನ ಉಷ್ಣತೆಯ ಹೆಚ್ಚಳದಿಂದಾಗಿ ಕಂಪ್ರೆಸರ್ ಮೇಲಿನ ಹೊರೆ ಹೆಚ್ಚಾಗತ್ತೆ. ಇದು ಅಪಾಯಕ್ಕೆ ದಾರಿ ಮಾಡಿಕೊಟ್ಟಂತೆ. refrigerator ನ ಗೋಡೆಯ ಹತ್ತಿರ ಇರಿಸಿದ್ರೆ ಅದರಿಂದ ಹೊರಹೊಮ್ಮುವ ಶಾಖ ಗೋಡೆಗೆ ಹಾನಿ ಮಾಡುತ್ತೆ. ಈ ಶಾಖದಿಂದಾಗಿ ಕೋಣೆಯಲ್ಲಿನ ಬಣ್ಣವು ಕಪ್ಪು ಬಣ್ಣಕ್ಕೆ ತಿರುಗುವುದು ಅನೇಕ ಬಾರಿ ಕಂಡುಬಂದಿದೆ. ನೀವು ಫ್ರಿಡ್ಜ್ ಅನ್ನ ಗೋಡೆಯ ಹತ್ತಿರ ಇಟ್ಕೊಂಡಿದ್ರೆ ನೀವು ಇಂದೇ ಅವುಗಳ ನಡುವಿನ ಅಂತರವನ್ನ ಹೆಚ್ಚಿಸಬೇಕು. refrigerator ಮತ್ತು ಗೋಡೆಯ ನಡುವಿನ ಅಂತರ ಎಷ್ಟು ಇರಬೇಕು ಎಂಬ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಉದ್ಭವಿಸಬಹುದು. ತಂತ್ರಜ್ಞಾನ ತಜ್ಞರ ಪ್ರಕಾರ refrigerator ಮತ್ತು ಗೋಡೆಯ ನಡುವೆ ಕನಿಷ್ಠ ಆರು ಇಂಚು ಅಂತರ ಕಾಯ್ದುಕೊಳ್ಬೇಕು. ಇದರಿಂದ ಫ್ರಿಡ್ಜ್ ಕಾಯಿಲನ್ನ ತಂಪಾಗಿರಿಸಲು ಸಾಕಷ್ಟು ಗಾಳಿಯನ್ನ ಪಡೆಯಬಹುದು.